ನಿಮ್ಮ ಯಜಮಾನರಿಗೆ, ನಿಮ್ಮ ಗಂಡನಿಗೆ ಗಂಡಾಂತರವಿತ್ತು ಅಂತಂದರೆ, ನಿಮ್ಮ ಯಜಮಾನರಿಗೆ ಸಮಸ್ಯೆ ಆಗ್ತಾ ಇತ್ತು ಅಂತಂದರೆ, ಹಣಕಾಸಿನಲ್ಲಾಗಲಿ, ವ್ಯವಹಾರದಲ್ಲಾಗಲಿ ಅಥವಾ ಕೆಲಸದಲ್ಲಿ ವಿಚಾರ ಆಗಲಿ, ಈ ಒಂದು ಸರಳವಾದಂಥ ತಂತ್ರವನ್ನು ಮಾಡಿಬಿಡಿ ಸಾಕು. ನಿಮಗೆ ಆ ಗಂಡಾಂತರ ಮತ್ತು ಸಮಸ್ಯೆಗಳು ಹೊರಟೋಗ್ಬಿಡುತ್ತೆ. ನೀವು ನಿಮ್ಮ ಯಜಮಾನರು ಹೆಣ್ಮಕ್ಳಿಗೆ ಈ ವಿಶೇಷವಾದಂಥ ಒಂದು ವಿಡಿಯೋ ತುಂಬ ಚೆನ್ನಾಗ್ತೀರಾ, ಒಳ್ಳೆಯದಾಗ್ತಾ ಬರುತ್ತೆ. ಇನ್ನು ಅನೇಕ ರೀತಿಯಂಥ ಅದ್ಭುತವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ. ಹಣ ಮತ್ತು ಜನವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ಹೇಗೆ ನಾವು ದುಡ್ಡನ್ನು ಆಕರ್ಷಣೆ ಮಾಡುವಂಥದ್ದು, ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಕೂಡ ನಮಗೆ ದುಡ್ಡು ಬರ್ತಾನೇ ಇರಬೇಕು. ಮತ್ತು ಜನ ದುಡ್ಡು ಖರ್ಚಾಯಿತು ಅಂತಂದರೆ ಜನ ನಮಗೆ ದುಡ್ಡು ಕೊಡಬೇಕು. ವ್ಯಾಪಾರ ಮಾಡಿನೋ ಅಥವಾ ಇನ್ನೇ ನಿಮ್ಮ ಒಂದು ಕಲೆ ಟ್ಯಾಲೆಂಟು ತೋರಿಸಿ ಅಥವಾ ಹೇಗೋ ನಿಮಗೆ ದುಡ್ಡು ಬರಬೇಕು. ಜನ ವಶೀಕರಣ, ಎಲ್ಲರೂ ಕೂಡ ನಿಮ್ಮ ಮಾತನ್ನು ಕೇಳಬೇಕು. ಜನ ವಶೀಕರಣ ಆಯಿತು ಅಂದರೆ ಧನ ವಶೀಕರಣ, ಧನ ವಶೀಕರಣ ಆಯಿತು ಜನ ವಶೀಕರಣ. ಒಂದು ಸರಿ ಹಣ ವಶೀಕರಣದ ಒಂದು ಆನ್ಲೈನ್ ಕ್ಲಾಸನ್ನು ಮಾಡಿದೆ. ಈ ಸರಿ ಹಣ ಮತ್ತು ಜನ ವಶೀಕರಣದ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಖಂಡಿತ ಮಿಸ್ ಮಾಡದೆ ನೀವೆಲ್ಲರೂ ಕೂಡ ಈ ಒಂದು ಕ್ಲಾಸ್ಗೆ ಜಾಯ್ನ್ ಆಗಿ. ಹೇಗೆ ದುಡ್ಡು ಬರ್ ಬರಬೇಕು, ಹೇಗೆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಸುಮ್ಮನೆ ಕೂತಿದ್ರೂ ಕೂಡ ಮೈಂಡನ್ನು ಓಡಿಸಿ ದುಡ್ಡು ಬರೋ ಹಾಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಅಲ್ಲ. ಮರೆಯದೆ ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ. ಗೊತ್ತಲ್ಲ, ಅದನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅದ್ಭುತವಾದಂಥದ್ದು ದುಡ್ಡು. ಈ ಒಂದು ಕ್ಲಾಸನ್ನು ನಾನು ಕಳೆದ ಬಾರಿಗೆ ಮಾಡಿದ್ದೆ, ಅದಕ್ಕಿಂತ ಅದ್ಭುತವಾದಂಥ ಒಂದು ಬೇರೆ ಬೇರೆ ವಿಚಾರಗಳಿರ್ತವೆ. ಒಂದು ಸರಿ ನಿಮಗೆ ದುಡ್ಡು ಬಂತು ಅಂತಂದರೆ ಇರೋ ದುಡ್ಡು ಖರ್ಚಾಗಬಾರ್ದು, ಡಬಲ್ಲು ತ್ರಿಬ್ಬಲ್ ಆಗಬೇಕು. ಆ ಒಂದು ನೂರು ರೂಪಾಯಿ ಬಂತು ಅಂತಂದರೆ ಅಥವಾ ಒಂದು ಕೋಟಿಗೆ ಬಂತು ಅಂದರೆ ಮೂರು ಕೋಟಿ ಆಗಬೇಕು. ಆ ಒಂದು ಕೋಟಿ ನೀವು ಖರ್ಚು ಮಾಡೋಕೆ ಇನ್ನೂ ಎರಡು ಕೋಟಿ ಮನೇಲೇ ಇರಬೇಕು. ಆ ರೀತಿ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ಆನ್ಲೈನ್ ಕ್ಲಾಸಲ್ಲಿ. ಮತ್ತು ಇನ್ನೊಂದೇನು ಅಂತಂದರೆ, ಜನರನ್ನು ಯಾವ ರೀತಿ ವಶೀಕರಣ ಆಗಬೇಕು, ಯಾವ ರೀತಿ ಜನವಶೀಕರಣವನ್ನು ಯಾರಾಗಲೂ ಸದಾ ನಿಮ್ಮ ಮಾತನ್ನು ಕೇಳಬೇಕು ಅನ್ನೋದನ್ನು ಆನ್ಲೈನ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಅದು ಹೆಚ್ಚಿನ ಮಾಹಿತಿ ನಮ್ಮ ಕ್ಲಾಸ್ಗೆ, ನಮ್ಮ ಆಫೀಸ್ಗೆ ಫೋನ್ ಮಾಡಿ. ನೋಡಿ, ಹೆಣ್ಮಕ್ಳು ಅಂತಂದರೆ ತಾಯಂದರು. ಈಗ ಗಂಡು ಮಕ್ಕಳು ಚೆನ್ನಾಗಿರೋದಕ್ಕೆ ಅವರು ಒಂದು ಒಳ್ಳೆ ಮಾತು, ಕತೆ, ನಡವಳಿಕೆ, ಅವರೊಂದು ಸ್ವಭಾವ, ಸಮಾಜದಲ್ಲಿ ಒಂದು ಘನ ಘನತೆ ಮತ್ತು ಒಂದು ಒಳ್ಳೆಯ ವ್ಯವಹಾರ, ವ್ಯವಹಾರ ಜ್ಞಾನ, ಅದಕ್ಕೆಲ್ಲ ಬರೋದಕ್ಕೆ ಕಾರಣ ಯಾರು ಅಂತಂದರೆ ಹೆಣ್ಣುಮಕ್ಕಳು. ಗಂಡು ಮಕ್ಕಳು ಯಾಕೆ ಗಂಡು ಮಕ್ಕಳು ಅಂತಂದರೆ ಪೂಜೆಯನ್ನು ಮಾಡ್ತಾರೆ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ, ನಮ್ಮ ಯಜಮಾನ್ರಿಗೆ ಒಳ್ಳೆಯದಾಗಲಿ ಅಂತ ವಿಶೇಷವಂತ ಒಂದು ಪೂಜೆಯನ್ನು ಮಾಡ್ತಾರೆ.
ಗಂಡು ಮಕ್ಕಳು ಪೂಜೆ ವ್ರತಗಳನ್ನು ಮಾಡೋದಿಲ್ಲ, ಯಾಕಂದರೆ ಅವ್ರಿಗೆ ಟೈಮ್ ಇರೋದಿಲ್ಲ. ಅವ್ರು ಮಾಡೋದು ಭಕ್ತಿ ಇರುತ್ತೆ, ಬಟ್ ಮಾಡೋದಿಲ್ಲ, ಗೊತ್ತಲ್ಲ. ಬಟ್ ಹೆಣ್ಮಕ್ಳು ಏನು ಮಾಡ್ಬಿಡ್ತಾರೆ ಗೊತ್ತಾ, ಕೆಲವೊಂದಾರು ಸರಿ ಬೈತಾ ಇರ್ತಾರೆ ಗಂಡು ಮಕ್ಕಳು. ಭಾಳಷ್ಟು ಜನ ಏನಕ್ಕೂ ಇದು ವ್ರತ ಮಾಡ್ಕೊಂಡು ಮೂರೊತ್ತು ಪೂಜೆ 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 ಅಂತ. ನಾನೇ ಏನು ಹೇಳುವಂಥದ್ದು, ಅತಿ ಆದರೆ ಅಮೃತನೂ ವಿಷ. ಫಸ್ಟು ಏನು ಮಾಡಬೇಕು ಅದನ್ನು ಮಾಡಬೇಕು. ನೀವು ಹೆಂಗೆ ಮಾಡ್ತಾಯಿದ್ದಾರೆ, ಬರೀ ಒಂದು ನಿಮ್ಮ ಒಂದು ಒಂದು ಹೆಣ್ಮಗಳು, ಒಂದು ತಾಯಿ ಬರೀ ಪೂಜೆ ಮಾಡಿಕೊಂಡು ಎರಡು ಅವರ್ ಮೂರು ಅವರ್ ಪೂಜೆ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಗಂಡನಿಗೆ ಅಡುಗೆ ಮಾಡಬೇಕು, ಮಕ್ಳಿಗೆ ಅಡುಗೆ ಮಾಡಬೇಕು, ಇಲ್ಲ ತಾನು ಊಟ ಮಾಡಬೇಕು, ಬರೀ ಪೂಜೆ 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 ಎಲ್ಲ ಬೈತಾ ಇರ್ತಾರೆ. ಬೈಯೋದು ನೋಡಿ, ಅಷ್ಟು ಪೂಜೆ ಮಾಡ್ತೀವಿ ಇವ್ರಿಗೋಸ್ಕರ ಗುರುಗಳೇ, ಆದರೂ ಕೂಡ ಇವರು ನಮ್ಮನ್ನು ಬೈತಾರೆ ಅಂತ. ನಾನು ಹೇಳಿದೆ, ಇಲ್ಲಮ್ಮ, ತಪ್ಪು ಅವ್ರದ್ದಲ್ಲ, ನಿಂದೆ. ಫಸ್ಟು ನೀನೇನು ಮಾಡಬೇಕು, ಪೂಜೆಯನ್ನು ಮಾಡು. ನಿನ್ನ ಭಕ್ತಿ ಶ್ರದ್ಧೆಗಳನ್ನು ನೀನೇನು ಫಸ್ಟು ನಿಮ್ಮ ಬ ನಿಜವಾದಂತಹ ಒಂದು ಕಾಯಕ ಯಾವುದು ಗೊತ್ತಾ ಹೆಣ್ಮಗಳಿಗೆ? ಫಸ್ಟು ನೀವು ಗಂಡ ಮತ್ತು ಮಕ್ಕಳಿಗೆ, ಯಾಕಂದರೆ ಅನ್ನಪೂರ್ಣೇಶ್ವರಿಗೆ ಸಮಾನ ನೀವು ಕೊಡಬೇಕಾಗಿರೋದು ಯಾವುದು ಅಂತಂದರೆ ಆಹಾರ. ನೀವು ದೇವತೆ, ಸ್ವಾದಿಷ್ಟವಾದಂಥ ಒಂದು ಆಹಾರವನ್ನು, ಶಕ್ತಿಭರಿತವಾದಂಥ ಒಂದು, ನೀವು ಏನು ಕೈಯಾರೆ ತುತ್ತು ತಿನ್ನಿಸ್ತೀರಾ ಅದೇ ಅವ್ರ ಮೈಂಡಲ್ಲಿ ಬೆಳೆಯುವಂಥದ್ದು ಮಕ್ಕಳಿಗೆ. ಇದು ಮೊದಲನೇ ಪೂಜೆ. ಆಮೇಲೆ ನೀವು ದೇವ್ರ ಪೂಜೆ ಮಾಡಿ. ನಿಮ್ಮ ಕರ್ತವ್ಯ ಫಸ್ಟು ಇದು. ಅದಕ್ಕೆ ಹೇಳ್ತಾರೆ, ಕಾಯಕದಲ್ಲಿ ನಿರತರಾದರೆ ಗುರುದರ್ಶನವಾದರೂ ಮರೆಯಬೇಕು, ದೇವರು ಮುಂದಿದ್ದರೂ ಹಂಗೂ ಹರಿಯಬೇಕು. ಅಂದರೆ ದೇವರು ಬಂದರೂ ಕೂಡ ಫಸ್ಟ್ ಕೆಲಸ ಮಾಡಬೇಕು, ಆಮೇಲೆ ದೇವ್ರು ನೋಡಬೇಕು ಅಂತ ಹೇಳ್ತಾರೆ ಬಸವಣ್ಣವರು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ. ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡಿದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ.
ನಿಮಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. ಹತ್ತು ಬಾರಿ ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಅಂತ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಅದಕ್ಕೆ ಫಸ್ಟು ನೀವು ಏನು ಮಾಡಬೇಕು ಅಂತಂದರೆ ಕೆಲಸವನ್ನು ಮಾಡಿ ಮುಗಿಸ್ಬೇಕು. ಮ ಮಕ್ಕಳಿಗೆ ಊಟ ಏನೇನು ಕರ್ತವ್ಯ ಇದೆ ಅದನ್ನೆಲ್ಲ ಮಾಡಿ, ಆಮೇಲೆ ನೀವು ಪೂಜೆ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದೊಳಿ, ಪೂಜೆ ಮಾಡಿ ಒನ್ ಅವರ್, ಒಂದು ಐದು ಗಂಟೆಗೆ ಎದ್ದೊಳಿ, ಬೇಡ ಮೂರು ಗಂಟೆಗೆ ಎದ್ದೊಳಿ, ಆರು ಗಂಟೆವರೆಗೂ ಪೂಜೆ ಮಾಡಿ, ಯಾರೂ ಕೇಳಲ್ಲ. ಬಟ್ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ನೀವು ಹೊಗೆ ಎಲ್ಲ ಹಚ್ಕೊಂಡು ಬತ್ತಿ ಎಲ್ಲ ಹಚ್ಕೊಂಡು ಅದನ್ನು ಮಾಡ್ತು ಅಂತಂದರೆ ಸಮಸ್ಯೆ ಆಗುತ್ತೆ, ಗೊತ್ತಾಯ್ತಲ್ಲ. ನೀವೇನು ಮಾಡಬೇಕು ಅಂತಂದರೆ ಒಂದು ದಾನವನ್ನು ಗಂಡ ಗಂಡನಿಗೆ ಗಂಡಾಂತರ ಬರ್ತಾ ಇತ್ತು ಅಂತಂದರೆ, ತೊಂದರೆ ಆಗ್ತಾಯಿತ್ತು ಅಂತಂದರೆ ನೀವು ಒಂದೇ ಒಂದು ವಸ್ತುವನ್ನು ದಾನ ಕೊಡಿ ಸಾಕು. ಅದೇನು ವಸ್ತು ಅಂತಂದರೆ ದೇವಸ್ಥಾನಕ್ಕೆ ದಾಸ ಕೊಡಬೇಕು, ಗೊತ್ತಲ್ಲ. ದಾನ ಕೊಡೋದ್ರಲ್ಲಿ ಎಷ್ಟೊಂದು ಒಂದು ಶಕ್ತಿ ಇರುತ್ತೆ. ಅಂದರೆ ನಿಮ್ಮಲ್ಲಿರುವಂಥ ಕರ್ಮ, ನೀವು ಒಂದು ಹತ್ತು ಕೆ ಜಿ ಭಾರ ಹೊತ್ಕೊಂಡಿರ್ತಾರೆ, ಅದನ್ನ ಯಾರು ಇಟ್ಕೊಳಪ್ಪ ಅಂತ ಒಂದು ಕೊಡ್ತು ಅಂತ ನಿಮ್ಗೆ ನಿಮ್ಗೆ ಅಗ್ರ ಆಗುತ್ತೆ, ಗೊತ್ತಾಯ್ತಲ್ಲ. ಹಾಗಾಗಿ ನೀವೇನು ಮಾಡಬೇಕು, ಕೆಲವೊಂದರ ದಾನವನ್ನು ಕೊಡಬೇಕು. ಗಂಡನಿಗೆ ದೋಷ ಇತ್ತು ಅಂತಂದರೆ, ಗಂಡನಿಗೆ ಸಮಸ್ಯೆ ಆಗ್ತಾಯಿತ್ತು. ಫಸ್ಟು ನಾನೇನು ಹೇಳ್ತಾ ಇರೋದು, ಗಂಡನಿಗೆ ಮೊದಲು ಗಂಡ ಮಕ್ಳಿಗೆ ಊಟ ತಿಂಡಿ ಏನಿದೆ ಅದೆಲ್ಲ ಬಡಿಸಿ ನಂತರ ನೀವು ಪೂಜೆ ಕೂತ್ಕೊಳ್ಳಿ. ಇವಾಗ ನೀವು ಲೇಟಾಗಿ ಹೇಳ್ತೀರಾ, ಫಸ್ಟು ನೀವು ಗಂಡನಿಗೆ ಮ ಒಂಚೂರು ಪೂಜೆ ಮಾಡಿ, ಲೈಟಾಗಿ ಪೂಜೆ ಮಾಡಿಬಿಟ್ಟು ಗಂಡ ಮಕ್ಕಳು ಸ್ಕೂಲ್ಗಿಲ್ಗೆಲ್ಲ ಕಳಿಸಿ ಅವ್ರದ್ದೆಲ್ಲ ವ್ಯವಸ್ಥೆ ತಿಂಡಿ ಗಿಂಡಿ ಎಲ್ಲ ಮಾಡಿ ಹನ್ನೊಂದು ಗಂಟೆ ಮೇಲೆ ಅವಾಗ ಗಂಟೆಗಟ್ಟಲೆ ಪೂಜೆ ಮಾಡಿ, ಯಾರೂ ಬೇಡ ಅನ್ನಲ್ಲ. ನೀವು ಕರ್ತವ್ಯವನ್ನು ಮಾಡದೆ ನೀವು ಪೂಜೆ ಕೂತ್ಕೋತು ಅಂತಂದರೆ ಮಡಿ ಮೈಲಿಗೆ ಅಂದ್ಕೊಂಡು ಪೂಜೆ ಅಂದ್ಕೊಂಡು ಏನು ಸಹಸ್ರನಾಮಗಳನ್ನೆಲ್ಲ ಓದಿ ಬೇಡ ಅಂತನಲ್ಲ, ಅದಕ್ಕೊಂದು ಸಮಯ ನಿಗದಿಪಡಿಸ್ಕೊಂಡು ಅದುವಾಗ ಓದಿ ಮುಗಿಸಿ. ಅದನ್ನು ಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ನೀವು ಪೂಜೆ ಮಾಡ್ಕೊಂಡು ಕೂತ್ಕೋತು ಅಂತಂದರೆ ಅದು ಇನ್ನಷ್ಟು ನಿಮ್ಮ ಆ ನೆಗೆಟಿವ್ ಎನರ್ಜಿ. ಮಕ್ಕಳು ಬೈತಾರಲ್ಲ ಯಾಕವ್ರು ಪೂಜೆ ಮಾಡ್ತೀರೋ ಅಂತ, ಅವರು ದೇವ್ರ ಮೇಲಿರೋಂಥ ಒಂದು ಭಾವನೆ ತಪ್ಪಾಗತ್ತೆ. ಇನ್ನೊಂದೇನು ಅಂತಂದರೆ ನೀವು ಮಾಡೋವಂಥ ಒಂದು ಇದು ಕೂಡ ನೆಗೆಟಿವ್, ನೀವು ಬೈಕೋತೀರಾ ಬೈಸ್ಕೊ, ಆ ನೆಗೆಟಿವ್ ಎನರ್ಜಿ ಇಟ್ಕೊಂಡು ನೀವು ಮಾಡ್ತು ಅಂತಂದರೆ ನೀವು ಪೂಜೆನೂ ಕೂಡ ನೆಗೆಟಿವ್ ಆಗುತ್ತೆ. ಅದಕ್ಕೆ ಹಂಗೆ ಆಗಬಾರ್ದು. ಬಟ್ ಏನಂತಂದರೆ ನೀವು ಮಾಡಲೇಬೇಕು, ಗೊತ್ತಿಲ್ಲ. ಫಸ್ಟು ಅದನ್ನು ಮಾಡ್ಕೊಳ್ಳಿ. ನೀವೇನು ಮಾಡಬೇಕು, ದೇವರಿಗೆ ಈ ಒಂದು, ಅದು ಹೆಣ್ಣು ದೇವರಿಗೆ ಈ ಒಂದು ವಸ್ತುವನ್ನು ದಾನ ಕೊಡಬೇಕು.
ಕೊಟ್ಟು ಅಂತಂದರೆ ಅದು ಯಾವ ವಾರ? ಮಂಗಳವಾರ, ಗೊತ್ತಲ್ಲ. ಯಾವುದು ಅಂತಂದರೆ ಕುಂಕುಮವನ್ನು ದಾನ ಕೊಡಬೇಕು. ಕುಂಕುಮ ಒಂದು ಕೆ ಜಿ ಕುಂಕುಮವನ್ನು ದಾನ ಕೊಡಬೇಕು. ಅದನ್ನು ಕೊಡ್ತು ಅಂತಂದರೆ ಎಲ್ಲರೂ ಹಚ್ಕೋತಾರೆ. ಅಲ್ಲಿ ಪುರೋಹಿತರು ಏನು ಮಾಡ್ತಾರೆ, ಬಟ್ಲಲ್ಲಿ ಇಡ್ತಾರೆ, ಅದೆಲ್ಲರೂ ಹಚ್ಕೋತಾರೆ. ದೇವಸ್ಥಾನಕ್ಕೆ ಕೊಡಬೇಕಾ? ಇಲ್ಲ, ಬೇರೆಯವ್ರಿಗೆಲ್ಲ ನೀವು ಕೊಡಿ, ಯಾರು ತಗೋತಾರೆ? ಇಷ್ಟು ಇಷ್ಟು ನೀವು ಖರ್ಚೇ ಆಗಲ್ಲ. ಬಟ್ ಎಷ್ಟು ಬೇಗ ಅದು ಖರ್ಚಾಗುತ್ತೋ, ಕುಂಕುಮವನ್ನು ಹಚ್ಕೊಂಡು ಎಲ್ಲರೂ ಇದು ಮಾಡ್ತಾರೋ ಅಷ್ಟು ಬೇಗ ನಿಮ್ಮ ಗಂಡನಿಗೆ ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ನೋವುಗಳು, ದುಃಖಗಳು, ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಶತ್ರುವಾದ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಕೇವಲ ಈ ಸಣ್ಣ ಒಂದು ತಂತ್ರವನ್ನು ಮಾಡೋದ್ರಿಂದ. ಇದೊಂದು ತಂತ್ರವನ್ನು ಮಾಡದೇ ಇರ್ತೀರಾ, ಖಂಡಿತವಾಗ್ಲೂ ಕೂಡ ನೀವು ಮಾಡಿ, ಅದ್ಭುತವಾಗತ್ತೆ, ಚೆನ್ನಾಗಾಗತ್ತೆ, ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ಬಗೆಹರಿದೋಗ್ಬಿಡುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದು. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣ ಅಂತ ನಾವು ಈ ಬಾರಿ ಇಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಪೂರಿ ಜಗನ್ನಾಥಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಸಾಕ್ಷಾತ್ ಕೃಷ್ಣನ ಒಂದು ಹೃದಯದ ಭಾಗ, ಕೃಷ್ಣನ ಹೃದಯ ಅಲ್ಲಿದೆ. ಹಾಗಾಗಿ ಅಂತ ಒಂದು ಪವಿತ್ರವಾದಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವೆಲ್ಲ ಹೋಗೋಣ. ಹಾಗಾಗಿ ಖಂಡಿತ ನೀವು ಕೂಡ ಬನ್ನಿ, ಆ ಒಂದು ಸಾಕ್ಷಾತ್ ಕೃಷ್ಣನ ಅನುಗ್ರಹವನ್ನು ನೀವು ಪಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿ ನೀವು ಅದರ ಬಗ್ಗೆ ತಿಳ್ಕೊಳ್ಳಿ. ಅದ್ಭುತವಾದಂತಹ ಒಂದು ಇದು ಆಧ್ಯಾತ್ಮ ಪಯಣ. ಸಾಕ್ಷಾತ್ ಶ್ರೀ ಕೃಷ್ಣನನ್ನು ನಾವು ಆರಾಧನೆ ಮಾಡುವಂಥದ್ದು. ಯಾಕಂದರೆ ನಾವು ಭಗವಂತನ ಒಲಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದರೆ ದರ್ಶನವನ್ನು ಮಾಡಬೇಕು. ದರ್ಶನವನ್ನು ಮಾಡಿ ನಮ್ಮ ಒಂದು ಹೃದಯದಲ್ಲಿ ಇಟ್ಕೊಳ್ಬೇಕು. ಯಾರ್ಯಾರು ಪುರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತೀರೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಆಗೋದೇ ಇಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಮಹಾನ್ ಭಾವ ಶ್ರೀಕೃಷ್ಣ ಪರಮಾತ್ಮ. ಕೃಷ್ಣ ಒಂದೇ ಜಗದ್ಗುರುಮ್ ಅಂತ. ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಆ ಒಂದು ಆಧ್ಯಾತ್ಮ ಪಯಣಕ್ಕೆ ನಾವು ಹೋಗೋಣ. ಜನವರಿ ತಿಂಗಳಲ್ಲಿರುತ್ತೆ. ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸ್ಗೆ ಕಾಲ್ ಮಾಡಿ. ಈ ವಧುವರರ ಮಾಹಿತಿ ಕೇಂದ್ರ, ಈ ಒಂದು ಮಾಹಿತಿ ಕೇಂದ್ರ ಅಂದರೆ ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಜಾತಕ ಇರುವಂತಹ ಹೆಣ್ಣು ಮತ್ತು ಗಂಡುಗಳು ಬರ್ತವೆ. ಗುರುಗಳು ಯಾರು ಇದ್ದರೆ ನೋಡಿ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ತುಂಬ ಸುಮಾರು ಜನಕ್ಕೆ ಹೆಣ್ಣು ತೋರಿಸುವಂಥದ್ದು, ಗಂಡು ತೋರಿಸುವಂಥದ್ದು ಮಾಡ್ತಾರೆ. ಅಂದರೆ ತೋರಿಸುವಂಥದ್ದು ಅಂದರೆ ಅವ್ರಿಗೆ ಪ್ರೊಫೈಲ್ ಕಳಿಸಿ ಇಷ್ಟ ಆಯಿತು ಅಂದ್ರೆ ಅವರು ಮಾತಾಡ್ಕೋತಾರೆ. ಅದ್ಭುತವಾದಂಥ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಸಿಗುತ್ತೆ. ಇದು ಉಚಿತವಾಗಿರುತ್ತೆ. ನಿಮಗೂ ಒಂದು ಹೆಣ್ಣು ಗಂಡಿನ ಒಂದು ಮಾಹಿತಿ ಬೇಕು ಅಂತಂದರೆ ನಮ್ಮ ಆಫೀಸಿಗೆ ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಮತ್ತು ಫೋಟೋವನ್ನು ಕಳಿಸಿ. ಒಳ್ಳೆ ವಧು ಮತ್ತು ವರರು ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಅವರ ಒಂದು ಸಂಪರ್ಕವನ್ನು ನಿಮಗೆ ಮಾಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈಗಾಗಲೇ ಈ ಥರ ಮಾಡಿ ಸುಮಾರು ಒಂದು ನಲವತ್ತು ಮದುವೆಗಳು ನಮ್ಮ ಕಡೆಯಿಂದ ಆಗಿದೆ. ಹಾಗಾಗಿ ನಿಮ್ಮ ಕಡೆ ಅಥವಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸು ಇತ್ತು ಅಂತಂದರೆ ಅವ್ರ ಫೋಟೋ ಬಯೋಡೇಟಾ ನಮಗೆ ಕಳಿಸಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗೂ ಕೂಡ ಇದೆಲ್ಲ ಒಂದು, ಯಾಕಂದರೆ ಒಂದು ಮದುವೆ ಮಾಡೋಂಥದ್ದು ಒಂದು ಪುಣ್ಯದ ಕೆಲಸ.
ಹಾಗಾಗಿ ಒಂದು ಮ ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ.